ನಾವಿವತ್ತು ಮಾರ್ಕೆಟ್ಗೆ ಹೋಗಿದ್ವಿ ಬೆಳಿಗ್ಗೆ. ನಾವಿವತ್ತೊಂದು ಅಂಜಲ್ ಮೀನನ್ನು ತಂದಿದ್ದೇವೆ. ಅದನ್ನು ಈಗ ಸಿಂಪಲ್ ಆಗಿ ನಾವು ಇವತ್ತು ಅದರ ಒಂದು ಫ್ರೈ ಮಾಡಿ ತೋರಿಸ್ತಿದ್ದೇವೆ. ನಾವು ಬೇಕಾಗಿರುವ ಸಾಮಗ್ರಿಗಳನ್ನೆಲ್ಲ ತಂದಿದ್ದೇವೆ. ಇದನ್ನೀಗ ನಾವು ಹೇಗೆ ಮಾಡುವುದನ್ನು ನಿಮಗೆ ತೋರಿಸಿಕೊಡ್ತಿದ್ದೇವೆ. ಮೊದಲನೇದಾಗಿ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ತೇವೆ. ಮತ್ತು ಈಗ ಫಿಶ್ ಫ್ರೈ ಮಸಾಲವನ್ನು ನಾವು ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ನೀರು ಹಾಕಿ ನಾವು ಮಿಶ್ರಣ ಮಾಡುವ. ಮಿಶ್ರಣ ಮಾಡಿ ಆಗಿದೆ. ಈಗ ಮೀನನ್ನು ಹಾಕಿ ಒಂದು ಹದಿನೈದು ನಿಮಿಷ ನಾವು ಹಿಂಗೆ ಬಿಡುವ. ಫಿಶ್ ಫ್ರೈ ಮಾಡಲು ಈಗ ಒಲೆಯನ್ನು ರೆಡಿ ಮಾಡುವ. ನಾವು ಕಲ್ಲೆಲ್ಲ ತಂದಿಟ್ಟಿದ್ದೇವೆ, ಇದನ್ನೀಗ ಜೋಡಿಸುವ. ಒಲೆ ಉರಿತಿದೆ. ಇನ್ನು ಬಣಲೆಯನ್ನೆಲ್ಲಿಟ್ಟು ತವಾ ಫ್ರೈ ಮಾಡುವ.
ಅವು ಮಲ್ಲೆಜ್ಜಿ.
ಈಗ ತೆಂಗಿನೆಣ್ಣೆ ಹಾಕ್ತಿದ್ದೇವೆ.
ಈಗ ಎಣ್ಣೆ ಎಲ್ಲ ಕಾದಿದೆ. ಈಗ ಅದಕ್ಕೆ ಮೀನನ್ನು ಒಂದೊಂದೇ ಬಿಡುವ. ಈಗ ಇದರ ಅಡಿ ಬೆಂದಿದೆ. ನಾವು ಈಗ ಇದನ್ನು ಮಗ್ಚಿ ಹಾಕ್ತಿದ್ದೇವೆ. ಈಗ ಬೆಂದಿದೆ ಸಮ. ಈಗ ನಾವು ಇದಕ್ಕೆ ಹಾಕ್ತಿದ್ದೇವೆ. ಐವತ್ತು ನಿಮಿಷ ಬೇಯರ್ ಬಿಡೋಣ ಅಂತ ಅಂತ ನೋಡ್ತಿರ್ಬೋದು, ಚೆನ್ನಾಗಿ ಬೆಂದಿದೆ. ನಾವೀಗ ಹೇಗೆ ಆಗಿದೆ ಅಂತ ಒಮ್ಮೆ ಟೇಸ್ಟ್ ಮಾಡಿ ನೋಡ್ತೇನೆ. ತುಂಬ ಚೆನ್ನಾಗಿ ಬೆಂದಿದೆ, ತುಂಬ ರುಚಿಯಾಗಿದೆ. ನೋಡಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು. ಹಾಗೆ ನೀವು ಕೂಡ ಈ ಟಿಪ್ಸನ್ನು ಟ್ರೈ ಮಾಡಿ ಮನೆಯಲ್ಲಿ ಹೇಗೆ ಆಗಿದೆ ಅಂತ ನೋಡ್ಬೋದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.